<laughs> ಹ್ಮ್.
ಆ, ಅ, ಅ, ಹ್ಮ್, ಹ್ಮ್. ಆ, ಆ. ಏನು ಇವಳು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದು ಕೂತ್ಕೊಂಡಿದ್ದಾಳೆ. ಓ, ಫಸ್ಟ್ ನೈಟ್ ರೂಮಾ ಇದು? ಓಕೆ ಓಕೆ, ಮದುವೆ ಮನೆಯಲ್ಲಿ ಏನಾದರೂ ದೊಡ್ಡದಾಗಿ ಸಿಗುತ್ತೆ ಅಂತೇಳಿ ಕಳ್ತನ ಮಾಡ್ಕೊಳ್ಳೋಣ ಅಂತ ಬಂದರೆ ಕೊನೆಗೆ ಈ ರೀತಿ ಫಸ್ಟ್ ನೈಟ್ ರೂಮಲ್ಲಿ ಬಂದು ಸಿಕ್ಕಾಕೊಂಡೆ. ಹ್ಞೂ, ಇಲ್ಲೇ ನಮ್ಗೆ ದೊಡ್ಡದಾಗಿ ಸಿಗುತ್ತೆ. ಆ?
ಆ!
ಏನೋ ಇಲ್ಲಿ ಕರೆಂಟ್ ಕಟ್ಟಾಗೋಯ್ತು.
ಅಯ್ಯೋ ದೇವ್ರೇ! ಕರೆಂಟ್ ಹೋಯ್ತಾ?
ಆ? ಕತ್ಲಿನಲ್ಲಿ ಎಲ್ಲಿ ಏನಿದೆ ಅಂತ ಗೊತ್ತಾಗ್ತಾ ಇಲ್ವೇ? ಹ್ಮ್. ಹ್ಮ್. ಸರಿ, ದುಡ್ಡೇನೂ ಸಿಕ್ಕಿಲ್ಲ, ಬಂದಿದ್ದಕ್ಕೆ ಇವಳನ್ನಾದರೂ ಅನುಭವಿಸ್ಬಿಟ್ಟು ಹೋಗ್ಬಿಡೋಣ. ಹ್ಮ್. ಹ್ಮ್. ಹ್ಮ್.
ಏನಂದ್ರೆ ಬಂದ್ಬಿಟ್ರಾ?
ಹ್ಮ್.
<laughs>
ಹ್ಮ್. ಯಪ್ಪ, ಸಖತ್ ಟಯರ್ಡು. ಹ್ಮ್.
ಏನಿವಳು ಫಸ್ಟ್ ನೈಟಿಗೆ ಬಂದ್ಬಿಟ್ಟು ಕುಂಭಕರ್ಣ ಥರ ಮಲ್ಕೊಂಡಿದ್ದಾಳೆ. ಇವಾಗ ಏನು ಮಾಡೋದು? ಇವಳನ್ನ ಎಬ್ಸೋದಾ ಬೇಡವಾ? ಹ್ಞೂ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ವೇ? ಎಬ್ಸಿದ್ರೆ ಸಿಟ್ಟು ಮಾಡ್ಕೊಂತಾಳ.
ಹ್ಮ್. ಹ್ಮ್. ಯಾಕ್ರೀ? ಯಾಕ್ರೀ ನನ್ನ ಒಂಥರ ನೋಡ್ತಾ ಇದೀರ?
ಏನಿಲ್ಲ, ಒಳಗೆ ಬಂದು ನಿನ್ನ ಪಾಡಿಗೆ ಮಲ್ಕೊಂಬಿಟ್ಟೆ. ಅಲ್ಲ, ನಿನಗೇನಾಯಿತು? ನಿನಗೇನಾದ್ರೂ ಹುಷಾರಿಲ್ವಾ?
ನನಗೆ ಮೈಯಲ್ಲೇನೂ ತೊಂದ್ರೆ ಇಲ್ಲ ರೀ. ನೀವ್ ಮಾಡಿದ್ ಕೆಲ್ಸದಲ್ಲೇ ಟಯರ್ಡಾಗ್ ಮಲ್ಕೊಂಬಿಟ್ಟೆ.
ಏನು, ನಾನು ಮಾಡಿರೋ ಕೆಲಸನ?
ಹ್ಮ್.
ನಾನೇನು ಮಾಡಿಲ್ವೇ?
ಹ್ಮ್. ಹೌದಾ, ನೀವೇನೂ ಮಾಡ್ಲೇ ಇಲ್ವಾ? ಸ್ವಲ್ಪ್ ಹೊತ್ತ್ ಮುಂಚೆ ಬಂದಿದ್ರಲ್ಲ, ಪವರ್ ಕಟ್ಟೂ ಆಗಿತ್ತಲ್ವಾ, ಆಮೇಲ್ ಏನೆಲ್ಲ ನಡೀತೋ ಎಲ್ಲ ಮರ್ತ್ಬಿಟ್ರಾ?
ಏಯ್, ಏನಾಯ್ತೆ ನಿನಗೆ? ಪವರ್ ಕಟ್ ಆಯ್ತಂತೀಯಾ, ನಾನು ಬಂದೆ ಅಂತೀಯಾ? ನಾನೇ ಇವಾಗೆ ಬಂದೆ, ನಾನು ಇವಾಗಲೇ ಬಂದಿದ್ದು.
ಏನ್ರಿ, ನೀವ್ ಇವಾಗ್ಲೇ ಬರ್ತಾ ಇದೀರ?
ಹಾಂ
ಹಾಗಾದ್ರೆ ಇದಕ್ ಮುಂಚೆ ಬಂದಿದ್ಯಾರು?
ಹಾಂ.